ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ತುಮಕೂರಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಬೀರನ್ ಕಲ್ಲಿಗೆ ಬಂದಿದ್ದೀವಿ. ತುಮಕೂರಿಂದ ಸಾಮಾನ್ಯವಾಗಿ 7 ಕಿಲೋಮೀಟರ್ ಆಗುತ್ತೆ. ಕುಮಾರಸ್ವಾಮಿ ಸರ್ಕಲಿಂದ ನೀವೇನು ಲೆಫ್ಟಿಗೆ ತೊಗೊಂತೀರಾ, ಲೆಫ್ಟಿಗೆ ತೊಗೊಂಡ್ರೆ ನಾವು ಬೀರನ್ ಕಲ್ಲು ಅಂತೀವಿ. ಸತ್ಯಮಂಗಲ ಅಂತ ರೋಡ್ ಬರುತ್ತೆ. ಸೊ ಅಲ್ಲಿಂದ ಮುಂದೆ ಬಂದರೆ ಈ ಬೀರನ್ ಕಲ್ಲು ಅಂತ ಇರುತ್ತೆ. ತುಮಕೂರು ಜಿಲ್ಲೆಯಲ್ಲಿ ಬಂಡೆಗಳೇ ಜಾಸ್ತಿ ಇದೆ, ಹಾಗಾಗಿ ಬೀರನ್ ಕಲ್ಲಲ್ಲಿ ಕೂಡ ಒಂದು ಬಂಡೆ ಇದೆ. ನನ್ನ ಹಿಂದೆ ನೋಡ್ಬೋದು, ಇಲ್ಲಿ ರಾಮೇಶ್ವರ ದೇವಸ್ಥಾನ ಸಹ ಇಲ್ಲಿದೆ. ಸೊ ಇತ್ತೀಚೆಗೆ ಈ ಊರಿನವರೆಲ್ಲ ಸೇರಿ ಈ ಒಂದು ಬೆಟ್ಟದಲ್ಲಿ ಶಿವನ ಮೂರ್ತಿಯನ್ನು ಮಾಡಬೇಕು. ಇವತ್ತು ಆ ಬೀರಕಲ್ಲ ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ನಮ್ಮ ಜೊತೆ ಸ್ಥಳೀಯರಾದಂತಹ ಇದು ಇಲ್ಲೇ ವಾಸಿಯಾಗಿರೋ ರವಿಚಂದ್ರ ಅವರು ನಮ್ಮ ಜೊತೆ ಬರ್ತಿದ್ದಾರೆ. ಇವತ್ತು ಬೀರನ್ಕಲ್ಲ ನಮ್ಗೆ ತೋರಿಸ್ತಾರೆ ಮತ್ತು ಕೆಲವೊಂದು ಬೀರನ್ಕಲ್ಲಿನ ಬಗ್ಗೆ ಇರುವ ಇತಿಹಾಸ ಮತ್ತೆ ವಿಚಾರವನ್ನ ನಿಮ್ಗೆ ತಿಳಿಸಪಡಿಸ್ತಾರೆ. ಬನ್ನಿ, ನಾವು ಬೀರನ್ಕಲ್ಲ ಬಂಡೆಯನ್ನು ಹತ್ಬಿಟ್ಟು ನಿಮಗೆ ಆ ದೇವಸ್ಥಾನವನ್ನು ತೋರಿಸಿ ಅಲ್ಲಿ ವಿಶೇಷತೆ ಏನಿದೆ, ಹೇಗಿದೆ, ಚಾರಣಕ್ಕೆಲ್ಲ ಆಲ್ಮೋಸ್ಟ್ ಇವಾಗೆಲ್ಲ ಬರ್ತಾರೆ. ಸೊ ಹಾಗೆ ನಾವು ಕೂಡ ಈ ಚಾರಣ ನೋಡಿಕೊಂಡು ಜೊತೆಗೆ ಇದರ ಇತಿಹಾಸ ತಿಳ್ಕೊಂಡು ಮುಂದೆ ಹೋಗೋಣ ಬನ್ನಿ.
Hi, welcome to Beeranakallu. ಇದು ಬೀರನಕಲ್ಲು ಅಂತ ಗ್ರಾಮ, ತುಮಕೂರು ಸಮೀಪ ಒಂದು 7ರಿಂದ 8 ಕಿಲೋಮೀಟರ್ ಆಗ್ತದೆ ತುಮಕೂರು ಸಿಟಿಯಿಂದ. ಇದು ಸಾವಿರಾರು ವರ್ಷ ಇತಿಹಾಸ ಇರೋಂಥ ಒಂದು ಗ್ರಾಮ ಇದು. ಹಿಂದಿನ ಕಾಲದಲ್ಲಿ ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥ ಒಂದು ಶಿವನ ದೇವಸ್ಥಾನ ಇದು. ಹಾಗಾಗಿ ಈಗ ಅದನ್ನ ಊರ್ನೂರು ಸ್ವಲ್ಪ ಡೆವಲಪ್ ಮಾಡ್ತಾ ಬರ್ತಾ ಇದೀವಿ. ತುಮಕೂರಿನಲ್ಲಿ ಒಂದು ಪ್ರವಾಸಿ ತಾಣ ಥರ ಇದೆ. ಒನ್ ಡೇ, ಒಂದು ಹಾಫ್ ಡೇ ಟ್ರೆಕ್ಕಿಂಗ್ ಅಲ್ಲಿ ತುಂಬಾ ಚೆನ್ನಾಗಿರುವಂತ ಪ್ಲೇಸು.
ಚೆನ್ನಾಗಿ ಜನ ಬರ್ತಾ ಇರ್ತಾರೆ,
ಬರ್ತಾ ಇರ್ತಾರೆ, ಡೈಲಿ ಬರ್ತಾ ಇರ್ತಾರೆ. ಅದ್ರಲ್ಲೂ ಶನಿವಾರ ಭಾನುವಾರ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಬರ್ತಾ ಇರ್ತಾರೆ. ಆಗಿನ ಕಾಲದಲ್ಲಿ ಒಂದು ಊರೇ ಮೇಲ್ವಾಸ ಇತ್ತಂತೆ.
ಹಾಂ ಹಾಂ
ಈಗಲೂ ಎಲ್ಲ ಮಡಿಕೆ ಚೂರುಗಳೆಲ್ಲ ಊರಲ್ಲಿ ಸುಮಾರಷ್ಟಿದೆ.
ಇದೆಯಾ? ಹಾಂ ಹಾಂ.
ಅದು ಮನೆಗಳು ಕಟ್ಟಿರೋದು ಪಾಯಗಳೆಲ್ಲ ಈಗಲೂ ಹಂಗೆ ಇದೆ.
ಮೇಲೆ ಮೊದಲು
ಸುತ್ತ ಮುಂಚೆ ಭೀಮಪ್ಪ ನಾಯಕ ಅಂತ ಫಸ್ಟು ಈ ಊರಿಗೆ ಹೆಸರು ಬಂದಿತ್ತು ಬೀರನಕಲ್ಲು ಅಂತ ಇರಲಿಲ್ಲ, ಭೀಮನ ದುರ್ಗ ಅಂತ ಇತ್ತು ಮುಂಚೆ ಊರ ಹೆಸರು.
ಹಾಂ, ಊರ ಹೆಸರು.
ಅದು ಇತ್ತೀಚೆಗೆ ಬರ್ತಾ ಬರ್ತಾ ಬೀರನಕಲ್ಲು ಅಂತ ಆಗಿದೆ.
ಹಾಂ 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 ಹಾಂ. ಅಂದ್ರೆ ಬಂಡೆಗೋಸ್ಕರ ಬೀರನ ಕಲ್ಲು ಅಂತ ಬಂತಾ?
ಹಾ ಹೌದು, ಭೀಮಪ್ಪ ನಾಯಕ ಅನ್ನೋನು ಕೋಟೆನ ಆಳ್ತಾ ಇದ್ದಂತೆ.
ಹಾಂ ಹಾಂ. ಓಕೆ. ಹಾಂ
ಇದು ಸುತ್ತ ಊರು ಕೋಟೆ ಇದೆ, ಮೇಲೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ.
ಹಾಂ ಹಾಂ.
ಅವನು ಆಳ್ತಾ ಇದ್ದ, ಮೇಲೆಲ್ಲ ವಾಸ ಇದ್ರಂತೆ ಅವಾಗ. ಕುದುರೆ ಮೇಲೆಲ್ಲ ಹೋಗೋದು, ಊರು ಇಡೀ ಊರೇ ಮೇಲಿತ್ತು.
ಅದು ಆಮೇಲೆ ಹೋಗ್ತಾ ಹೋಗ್ತಾ ನಶಿಸಿದೆ. ಅದು ಯಾವಾಗ ಏನಾಗಿದೆ ಗೊತ್ತಿಲ್ಲ ನಮ್ಗೆ.
ಕೋಟೆ ಗೀಟೆ ಏನಾದ್ರು ಇತ್ತಾ?
ಆ ಕೋಟೆ ಎಲ್ಲ ಇತ್ತಂತೆ.
ಇತ್ತಂತೆ. ಹಾಂ ಹಾಂ
ಈಗಲೆಲ್ಲ ಕಟ್ಟಿರೋದೆಲ್ಲ ಕೆಲವು ಭಾಗದಲ್ಲಿದೆ, ಕೆಲವು ಭಾಗ ಶಿಥಿಲವಾಗಿದೆ, ಕೆಲವು ಕಡೆ ಇದೆ.
ಹಾಂ ಹಾಂ
ಈಗ ರಾಗಿ ಕಲ್ಲುಗಳು ವಾಸ ಆಗಿರೋದು, ಆಮೇಲೆ ಎಲ್ಲ ಇದೆ. ಹೋಗ್ತಾ ಹೋಗ್ತಾ ಒಂದೊಂದೇ ಕುರು ಸಿಗ್ತದೆ.
ಹೌದು. ಸ್ನೇಹಿತರೆ, ಇತ್ತೀಚೆಗೆ ಏನಂದರೆ ಎವ್ರಿ ಶನಿವಾರ ಮತ್ತು ಭಾನುವಾರ ರಿಲ್ಯಾಕ್ಸೇಷನ್ಗೋಸ್ಕರ ಬಂಡೆ ಅಥವಾ ಗುಡ್ಡಗಳು ಹತ್ತುವಂಥ ಅಭ್ಯಾಸವನ್ನು ಇತ್ತೀಚೆಗೆ ಯುವಜನತೆ ಮಾಡ್ಕೊಂಡಿದ್ದಾರೆ. ಸೊ ಏನಂತಂದರೆ ಇದೇ ಫಿಸಿಕಲಿ ಫಿಟ್ನೆಸ್, ಒಂದು ವಾರ ಫುಲ್ ಕೆಲಸ ಮಾಡಿ, ಬ್ಯುಸಿ ಶೆಡ್ಯೂಲ್ ಕೆಲಸ ಮಾಡಿ ಒಂದಿನ ಈ ಥರ ಗುಡ್ಡಗಳು ಹತ್ತಾಗ ಅವ್ರಿಗೊಂದು ಎಕ್ಸಸೈಸ್ ಸಿಗುತ್ತೆ, ರಿಲ್ಯಾಕ್ಸೇಷನ್ ಸಿಗುತ್ತೆ.
ಅಣ್ಣನ ಜೊತೆ ಹೋಗ್ಬೋದು.
ಸೊ ಇದನ್ನು ಸಾಮಾನ್ಯವಾಗಿ ಎಲ್ಲ ಮಲೆನಾಡು ಕಡೆ ಜಾಸ್ತಿ ಹೋಗ್ತಾರೆ. ಸೊ ತುಮಕೂರಲ್ಲೂ ಕೂಡ ಹಲವು ಬೆಟ್ಟ ಗುಡ್ಡಗಳು ಇರೋದ್ರಿಂದ ಎಲ್ಲರೂ ಕೂಡ ಸಾಮಾನ್ಯವಾಗಿ ಇಲ್ಲಿ ಬರ್ತಾರೆ. ಈ ಬೀರನಕಲ್ಲಿನ ಕೆಳಗಡೆ ಇರುವಂಥ ಹಲವು ಮನೆಗಳನ್ನ ನೋಡಿದ್ರೆ ಇವರೆಲ್ಲ ಮೋಸ್ಟ್ಲಿ ಸುಮಾರು ನೂರಾರು ವರ್ಷಗಳ ಕಾಲ ಇಲ್ಲೇ ಇದ್ದರು ಅಂತ ಇತ್ತೀಚೆಗೆ ಇದು ಕೆಲವ್ರನ್ನ ಮಾತಾಡ್ಸೋಕೆ ನಮ್ಗೆ ಗೊತ್ತಾಯಿತು. ಸೊ ಬೆಟ್ಟದ ಬುಡದಲ್ಲಿ ಅವ್ರ ಮನೆಗಳು ಮಾಡ್ಕೊಂಡಿದ್ದಾರೆ. ಜೊತೆಗೆ ಏನಂದರೆ ಈ ಬೆಟ್ಟದ ಮೇಲೆ ಒಂದು ಕೋಟೆ ಇತ್ತು ಅಂತ ಹೇಳಿ ನಮ್ಮ ಸ್ನೇಹಿತರು ಹೇಳಿದ್ರು. ಹೌದು, ಹಿಂದೆ ಎಲ್ಲ ರಾಜ ಮಹಾರಾಜರು ಮತ್ತು ನಾಯಕರುಗಳೆಲ್ಲ ತಮ್ಮ ಸೇಫ್ಟಿಗೋಸ್ಕರ ಅವರು ಕೆಲವೊಂದು ಸೈನಿಕರನ್ನ ಮತ್ತು ವೀರ ವೀರಗಳನ್ನ ಇಟ್ಕೊಂಡು ಆಮೇಲೆ ಅವ್ರ ಕೋಟೆಗಳು ಕಟ್ಕೊಂಡು ಅವ್ರು ತಮ್ಮ ಮನೆಗಳು ಮಾಡ್ಕೊಂಡಿದ್ರು ಅಂತೇಳಿ ನೀವು ಇತಿಹಾಸದಲ್ಲಿ ಕೇಳ್ಬೋದು. ಸೊ ಇದು ಒಂದೇ ಬಂಡೆಯಲ್ಲಿ ಅಲ್ದಿದ್ರು ಕೂಡ ಸ್ವಲ್ಪ ತುಮಕೂರು ಭಾಗದಲ್ಲಿ ಒಂದು ದೊಡ್ಡ ಬಂಡೆಯಲ್ಲಿ ಈ ಒಂದು ಕೋಟೆ ಇತ್ತು ಅಂತೇಳಿ ನಾವು ಗಮನಿಸ್ಬೋದು. ಬನ್ನಿ ಹೋಗೋಣ. ತುಂಬ ದೂರ ಏನಿಲ್ಲ, ತುಂಬ ಹತ್ರನೇ ಇದೆ. ತುಮಕೂರಿಂದ ಹತ್ರನೇ ಇದೆ, ಜೊತೆಗೆ ಬಂಡೆನ ಮಹಾ ಅಂತ ದೂರ ಏನಿಲ್ಲ. ಸೊ ಇದೆಲ್ಲ ಮೊದಲೇ ಇತ್ತ ಸರ್ ಅಥವಾ ನೀವು ನೋಡ್ದಂಗೆ ಮೊದಲು ಇರಲಿಲ್ಲ?
ಅಲ್ಲ, ಇದು ಈಗ ಇತ್ತೀಚೆಗೆ ನಾವು ಇರಲಿಲ್ಲ.
ಸರ್, ನೀವು ಚಿಕ್ಕ ವಯಸ್ಸಲ್ಲಿ ಇಲ್ಲೆಲ್ಲ ಬಂದಿದ್ರಿ?
ಹೌದು, ನಾವು ಚಿಕ್ಕ ವಯಸ್ಸಿಂದಲೂ ಬೆಟ್ಟ ಅಂದರೆ ನಮ್ಗೆ ಸ್ವಲ್ಪ ಹಾಬಿ, ಬರ್ತಾ ಇರ್ತೀವಿ.
ಹಾಂ. ಬಟ್ ಇದೆಲ್ಲ ಮೊದಲು ಇರಲಿಲ್ಲ ಸರ್ ಈ ಕಂಬಿಗಳೆಲ್ಲ?
ಇದೆಲ್ಲ ಇರಲಿಲ್ಲ. ಈಗ ಒಂದು 4-5 ತಿಂಗಳಿಂದ ಈಚೆಗೆ ಮಾಡ್ತಾ ಇರೋದು.
ಹಾಂ ಹಾಂ.
ಒಂದೊಂದೇ ಒಂದೊಂದೇ ಡೆವಲಪ್ ಮಾಡ್ತಾ ಹೋಗ್ತಾ ಇದೆ.
ಸೊ ಪ್ರವಾಸೋದ್ಯಮ ದೃಷ್ಟಿಯಿಂದ ನೋಡಿದ್ರೆ
ಹಾಂ,
ನಮಗೆ ಈ ಥರ ಮೂಲಭೂತ ಸೌಕರ್ಯಗಳು ಮಾಡಿಕೊಟ್ರೆ ಇನ್ನೂ ಜಾಸ್ತಿ ಜನ ಬರ್ತಾರೆ.
ಹೌದು ಹೌದೌದು. ಅದು ಒಂದೊಂದೇ ನಮ್ಮ ಕೈಲಾದಷ್ಟು ನಾವು ಜನಗಳು, ಊರಿನ ಗ್ರಾಮಸ್ಥರು, ಭಕ್ತಾದಿಗಳೆಲ್ಲ ಸೇರ್ಕೊಂಡು ಕೆಲವೊಂದೊಂದೇ ಡೆವಲಪ್ ಮಾಡ್ತಾ ಬರ್ತಾ ಇದೀವಿ. ಆಗಿನ ಕಾಲದಲ್ಲಿ ಮೇಲೆ ವಾಸ ಇದ್ದಿತ್ತು ಅಂತ ಗೃಹಗಳೆಲ್ಲ.
ಹಾಂ, ನೋಡಿ ಸ್ನೇಹಿತರೆ, ಹಿಂದೆ ಎಲ್ಲ ಅಡುಗೆ ಮತ್ತು ತಮ್ಮ ವ್ಯವಸಾಯವನ್ನು ಪ್ರತಿಯೊಂದು ಮಾಡ್ತಾ ಇದ್ದಿದ್ದು ಇಲ್ಲಿ ನೋಡಿ ಈ ಮಡಿಕೆಗಳು. ಇವತ್ತು ಈ ಮಡಿಕೆಗಳು ನಮಗೆ ಪಳೆಯುಳಿಕೆ ಕಾಣ್ತವೆ. ಯಾಕಂದರೆ ಇಲ್ಲಿ ಒಂದು ಸಂಸಾರ ಸಮೇತ ಇದ್ರು ಅನ್ನೋಕ್ಕೆ ಕೆಲವೊಂದು ಕುರುಗಳು ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ತುಂಬ ಸಂಸಾರಗಳು ತಮ್ಮ ಜೀವನ ಸಾಗಿಸ್ತಾ ಇದ್ರು, ತಮ್ಮ ಅಡುಗೆಗಳಿಗೆ ಬೇಕಾದ ಪದಾರ್ಥ ಇಲ್ಲಿ ತೊಗೊಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ರು ಅಂತೇಳಿ ಈ ಮಡಿಕೆ ಚೂರುಗಳು ಗೊತ್ತಾಗುತ್ತೆ. ಸೊ ನಾವು ಶಿಲಾಯುಗ ಅಥವಾ ಇನ್ನು ಯಾವುದೇ ಯುಗವನ್ನು ನಾವು ಅಧ್ಯಯನ ಮಾಡ್ಬೇಕಾದ್ರೆ ಅಲ್ಲಿ ಸಿಗುವಂಥ ಪಳವಳಿಕೆಗಳನ್ನ ನೋಡ್ಬಿಟ್ಟು ನಾವು ಇಲ್ಲಿ ಜನ ವಾಸವಾಗಿದ್ದರು ಅಂತೇಳಿ ನಾವು ತಿಳ್ಕೊಬೋದು. ಸುತ್ತಮುತ್ತ ಏನು ಗುಡ್ಡಗಳಿದೆ, ಎಲ್ಲ ಗುಡ್ಡಗಳು ಕೂಡ ಎತ್ತೆತ್ತರವಾಗಿದೆ. ಸೊ ಮೋಸ್ಟ್ಲಿ ಬೀರನ್ಕಲ್ಲು ಅದೆಲ್ಲದಕ್ಕಿಂತ ಎತ್ತರ ಅನಿಸುತ್ತೆ. ಇನ್ನೂ ಹೋಗ್ತಾ ಹೋಗ್ತಾ ಚೆನ್ನಾಗಿ ಕಾಣುತ್ತೆ. ಇತ್ತೀಚೆಗೆ ನಾವು ಮಧುಗಿರಿ ಬೆಟ್ಟವನ್ನು ಎತ್ತಿ ನೋಡಿದಾಗ ಈ ಬೆಟ್ಟ ಗುಡ್ಡಗಳೆಲ್ಲ ಇಷ್ಟು ಚಿಕ್ಕ ಚಿಕ್ಕದಾಗೆ ತುಂಬ ಚಿಕ್ಕದಾಗಿ ಕಾಣ್ತಾ ಇತ್ತು. ಸೊ ನಾವು ಏನು ಹೋಗ್ತಾ ಹೋಗ್ತಾ ಅವಿನ್ನೂ ಚಿಕ್ಕದಾಗ್ತಾ ಹೋಗುತ್ತೆ.
ದೇವರಾಯನದುರ್ಗ ಇದೆ, ಮತ್ತೆ ಅದು ಚಿನಗದ ಬೆಟ್ಟ, ಸೋಂದಿನಹಳ್ಳಿ ಬೆಟ್ಟ ಅಂತ ಆ ಕಡೆ ಕಾಣಿಸ್ತಾ ಇರೋದು.
ಸೊ ಅಲ್ಲಿ ಕಾಣ್ತಾ ಇರೋದಾ ಸರ್?
ಹಾ, ಹೌದೌದು.
ಓಕೆ ಓಕೆ.
ಆ ತುತ್ತ ತುದೀಲಿ ವರ್ಷಕ್ಕೊಂದ್ಸಲ ಊರಿನ ನಮ್ಮ ಬೀರನಕಲ್ಲು ಗ್ರಾಮಸ್ಥರು ಹೋಗಿ ಆ ತುತ್ತ ತುದೀಲಿ ಒಂದು ಟ್ಯಾಕ್ಟ್ರಿ, ಎರಡು ಟ್ಯಾಕ್ಟ್ರಿ ಅಷ್ಟು ಸೌದೆ ತಗೊಂಡೋಗಿ ನಮ್ದೊಂದು ಪ್ರತೀತಿ ಇದೆ.
ಹಾಂ, ದೀಪ ಹಚ್ತೀರಾ? ಹಾಂ
ವರ್ಷ ವರ್ಷ ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ ಆ ಬೆಟ್ಟದಲ್ಲಿ.
ಹಾಂ ಹಾಂ
ವರ್ಷ ವರ್ಷ ಬೀರನಕಲ್ಲು ಗ್ರಾಮಸ್ಥರುಗಳೇ ಹೋಗಿ ಅಲ್ಲಿ ಒಂದು ಕಾರ್ಯವನ್ನು ಮಾಡ್ಕೊಂಡ್ ಬರ್ತಾ ಇರ್ತಾರೆ.
ಓಕೆ ಓಕೆ ಸರ್, ಅದು ಚಿನಗ ಬೆಟ್ಟನಾ? ಆ ಚಿನಗ.
ಹೌದೌದು.
ಸರ್, ಇದು ಏನು ಬರುತ್ತೆ ಇದು?
ಇದು ಬಂದು ತಲಾರ, ದೊಡ್ಡ ಬೆಟ್ಟ ಅಥವಾ ತಲಾರ ಅಂತ ಹೇಳಿ ಕರೀತಾರೆ.
ಹಾಂ ಹಾಂ,
ಇದು ತುಂಬಾ ಚೆನ್ನಾಗಿರುವಂತ ಪ್ಲೇಸ್ ಇದು.
ದೇವನದುರ್ಗ ಇದು ಹಿಂದೆ ಬರುತ್ತಾ ಸರ್?
ಇದೆಲ್ಲ ದೇವರಾಯನದುರ್ಗ ಫಾರೆಸ್ಟ್, ಅಷ್ಟು ದೇವರಾಯನದುರ್ಗ ಫಾರೆಸ್ಟ್, ಸೋಂದನಹಳ್ಳಿ ಬೆಟ್ಟ.
ಫಾರೆಸ್ಟ್. ನಮ್ಮ ದೇವನದುರ್ಗ ಹೋಗ್ತೀವ, ಅದು ಬೆಟ್ಟ ಎಲ್ಲಿ ಕಾಣುತ್ತೆ? ಅದು ಹಿಂದೆ, ಅದು ಹಿಂದೆ ಕಾಣುತ್ತಾ ದೇವನದುರ್ಗನಾ?
ಹೌದು, ಅದ್ರ ಬ್ಯಾಕ್ ಸೈಡ್ ದೇವರಾಯನದುರ್ಗ, ಅದೆಲ್ಲ ದೇವರಾಯನದುರ್ಗ ಫಾರೆಸ್ಟಿಗೆ ಸೇರುತ್ತೆ.
ಹಾಂ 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 ಹಾಂ.
ಇದು ಅಜ್ಜ.
ಗಣಿಗಾರಿಕೆಯಿಂದ ಹಂಗೆ ಮಾಡಿರೋ ಸರ್ ಅದು?
ಹೌದು, ಅಲ್ಲಿ ಮೈನಿಂಗು ನಡೀತಾ ಇದೆ, ಗೌರ್ಮೆಂಟ್ ಪರ್ಮಿಷನ್ ಇದೆ, ನಡೀತಾ ಇದೆ.
ಈಗಲೂ ನಡೀತಾ ಇದೆಯಾ? ನಡೀತಾ ಇದೆ. ಅಂದರೆ ಇತ್ತೀಚೆಗೆ ಆ ಬೆಟ್ಟನ ಕಾಣೆ ಆಗ್ಬೋದು, ಆಗುತ್ತಲ್ವಾ?
ಆಗುತ್ತೆ, ಇನ್ನೊಂದು 10-15 ವರ್ಷದಲ್ಲಿ ಅದು ಬೆಟ್ಟ ಕಾಣೆ ಆಗುತ್ತೆ.
ಕಾಣೆ ಆಗಿದೆ ಆಲ್ಮೋಸ್ಟ್. ನೀವು ಗೊತ್ತಿರಂಗೆ ಸುಮಾರು ಕಾಣೆ ಆಗಿದೆ ಅನ್ಸುತ್ತೆ.
ಹೌದೌದು, ದೇವಸ್ಥಾನ ಅದು ಟಾಪಲ್ಲಿ ಇರೋದು ಈಶ್ವರನ ದೇವಸ್ಥಾನ.
ಟಾಪಲ್ಲಿ ದೇವಸ್ಥಾನನಾ?
ಈ ಮಧ್ಯೆ ಕಾಣಿಸ್ತಾ ಇರೋದು ಅಲ್ಲಿ ಗಂಗಮ್ಮನ ದೇವಸ್ಥಾನ, ಅಲ್ಲಿ ನೀರಿದೆ ಮಧ್ಯೆ, ಅಲ್ಲಿ ಹೋಗ್ತಾ ಹೋಗ್ತಾ.
ಹೌದು. ಹಾಂ ಹಾಂ. ಸೊ ಅದೊಂದು ಏನು ಕಲ್ಲು ನಿಂತಿದೆ, ಆ ಕಲ್ಲು ನ್ಯಾಚುರಲ್ ಆಗಿ ನಿಂತಿರೋದು, ಅದು ನ್ಯಾಚುರಲ್ ಆಗಿ ಇದ್ರಿಗೆ ಬಿದ್ದಿಲ್ಲ.
ಹಾ, ಹೌದು, ನ್ಯಾಚುರಲ್ ನ್ಯಾಚುರಲ್ ಇಲ್ಲ, ಯಾವುದೇನು ಬಿದ್ದಿಲ್ಲ, ಗೊತ್ತಿಲ್ಲ.
ಆ್ಯಕ್ಚುಲಿ ಅದು ಎಲ್ಲಿಂದ ಬಂತು ಅಂತ ಗೊತ್ತಾಗಿಲ್ಲ ಅಲ್ಲ?
ಅದು ಪ್ರಕೃತಿ ದತ್ತವಾಗಿ ಬಂದಿರೋದು, ಹಾಗೆಯೇ ಆಗಿನ ಕಾಲದಿಂದ ಹಾಗೆ ಇದೆ.
ಹಾಗೆ ಹಾಗೆ ಇದೆ, ಹಾಗೆ ಇದೆ. ಸೊ ಈಗ ನೋಡಿದ್ರೆ ನಮ್ಗೆ ಈಗ ಬಿದ್ದೋಗುತ್ತೆ ಅನ್ಸುತ್ತೆ, ಆ ಲೆವೆಲ್ಗಿದೆ.
ಹೌದೌದು, ಅದೇ ರೀತಿ ಕಾಣಿಸುತ್ತದೆ. ಅಲ್ಲಿ ಯಾರೋ ಮನುಷ್ಯರು ಹೋಗೋಕ್ಕಾಗಲ್ಲ.
ಈ ದಾರಿಯಲ್ಲೂ ಇಲ್ಲ,
ಹಾ, ಇಲ್ಲ, ದಾರಿಗಳಿಲ್ಲ.
ಮತ್ತು ಪ್ರಾಣಿಗಳಂತಿದೆ
ಪ್ರಾಣಿ ಕರಡಿ ಚಿರತೆ ಕಾಮನ್ ಆಗಿರ್ತದೆ ಇಲ್ಲಿ.
ಕಾಮನ್ ಆಗಿದೆ. ಈ ಕಡೆ ಎಲ್ಲ ಬಂದಿರೋದು, ಹಳ್ಳಿಗೆಲ್ಲ ಬಂದಿದೆಯಾ?
ಹಳ್ಳಿ ಕಡೆ ಬರ್ತಾ ಇರುತ್ತೆ. ಅಲ್ಲಿ ಮೇಕೆಗಳು, ಕುರಿಗಳು, ನಾಯಿಗಳು ಈ ಥರದ್ದೆಲ್ಲ ಅವಾಗ ಬೇಟೆ ಆಡ್ತಾ ಇರುತ್ತೆ.
ಹಿಡ್ಕೊಂಡು ತಿಂದು ಹಿಡ್ಕೊಂಡು ಬೆಟ್ಟ
ಆಮೇಲೆ ಮಳೆ ಮಳೆ ಬಂದಾಗ ಅದು ನಮಗೆ ಕಾಣಿಸ್ತಾ ಇರುತ್ತೆ. ಬಂದು ಗುಂಡಿನ ಮೇಲೆ ಮಲಗೋದು, ಓಡಾಡೋದು ಎಲ್ಲ ಮಾಡ್ತಾ ಇರ್ತವೆ ಕಾಡು ಪ್ರಾಣಿ.
ಕಾಡು ಪ್ರಾಣಿಗಳಂತಿದೆ ಇಲ್ಲಿ ಬೆಟ್ಟದ ಮೇಲೆ.
ಹಾ, ಇದೆ ಇದೆ, ಕಂಪಲ್ಸರಿ ಇದೆ ಇಲ್ಲಿ. ಏಕೆಂದ್ರೆ ದೇವರಾಯನದುರ್ಗ ಫಾರೆಸ್ಟ್ ಹತ್ರ ಇರೋದ್ರಿಂದ ಅದು ಸಂಚಾರ ಮಾಡ್ತಾ ಇರುತ್ತೆ.
ಹಾಂ, ಹಾಗೆ ಬರ್ತಾನೆ ಇರುತ್ತೆ.
ಹೌದು.
ಸೊ ಈ ಜಾಗದಲ್ಲಿ ಆನೆಗಳೇನಾದ್ರು ಇದೆಯಾ ಸರ್ ಇಲ್ಲಿ?
ಇಲ್ಲ ಇಲ್ಲ, ಆನೆ ಇಲ್ಲ.
ಆನೆ ಇಲ್ಲ.
ಕರಡಿ, ಚಿರತೆ, ಮೊಲ, ಜಿಂಕೆ ದೇವರಾಯನದುರ್ಗ ಫಾರೆಸ್ಟ್ ಇದ್ರಲ್ಲಿದೆ ನಾಮಚಿಲ್ ಮೇಲೆ.
ಹಾಂ ಹಾಂ,
ಅವು ಯಾವ ಒಂದೊಂದ್ಸಲ ಮಿಸ್ ತಪ್ಪಿಸ್ಕೊಂಬಂದ್ರು ಒಂದೊಂದ್ಸಲ ಬರ್ತಾ ಇರ್ತವೆ.
ಈ ಕಡೆ ಬರ್ತವೆ, ಆನೆಗಳಂತಿಲ್ಲ ಇಲ್ಲಿ.
ಆನೆಗಳಿಲ್ಲ.
ಸ್ನೇಹಿತರೆ, ಈ ಆನೆಗಳು ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲೇ ಈ ಆನೆಗಳನ್ನು ನಾವು ನೋಡ್ಬೋದು. ಯಾಕೆ ಅಂದರೆ ಆನೆಗೆ ತುಂಬ ಪ್ರಿಯವಾದಂತಹ ಬಿದಿರು ಇರ್ಬೋದು, ಹಣ್ಣು ಹಂಪಲುಗಳು ಮಲೆನಾಡಲ್ಲಿ ಜಾಸ್ತಿ ಇರೋದ್ರಿಂದ ಇತ್ತೀಚೆಗೆ ಮಲೆನಾಡಲ್ಲಿ ಆನೆಗಳು ಅಲ್ಲಲ್ಲಿ ದಾಳಿ ಇಡ್ತವೆ, ತೋಟಗಳಿಗೆ ಅಥವಾ ಗದ್ದೆಗಳಿಗೆಲ್ಲ ದಾಳಿ ಕೊಡುತ್ತೆ. ಬಟ್ ಇಲ್ಲಿ ಗುಡ್ಡ ಬೆಟ್ಟಗಳು ಜಾಸ್ತಿ ಇರೋದ್ರಿಂದ ಆನೆಗಳು ಸುಲಭವಾಗಿ ಹತ್ತಲಿಕ್ಕೆ ಇಳಿಲಿಕ್ಕೆ ಆಗಲ್ಲ. ಹಾಗಾಗಿ ಆ ಗುಡ್ಡ ಬೆಟ್ಟ ಇರುವ ಜಾಗದಲ್ಲಿ, ಅರಣ್ಯ ದಟ್ಟವಾಗಿರೋ ಕಾರಣ ಜಾಗದಲ್ಲಿ ಮಾತ್ರ ಆನೆಗಳು ಸಾಮಾನ್ಯವಾಗಿ ಕಂಡು ಬರುತ್ತೆ. ಹಾಗಾಗಿ ಆನೆಗಳು ಸಂಚಾರ ಮಾಡ್ತಾ ಇರ್ತವೆ. ಆನೆಗಳಿಗೆ ಇದಿಂಥ ಮಿತಿ ಅಂತಿರಲ್ಲ, ಅದು ಹಾಗೆ ಹೋಗ್ತಾ ಇರುತ್ತೆ. ಬಟ್ ಇಂಥ ಕಾಡಿನಲ್ಲಿ ಜಿಂಕೆ, ಚಿರತೆ, ಕರಡಿಗಳು ಸಾಮಾನ್ಯವಾಗಿ ನಮ್ಮ ಕಣ್ಣಿಗೆ ಕಾಣುತ್ತೆ. ಯಾಕಂದ್ರೆ ಈಗ ಕಾಡು ಪ್ರಾಣಿಗಳು ಇವೆಲ್ಲ ಕಾಡೇ ಆಗಿದೆ. ನಾವು ಈ ಊರು ಮಾಡ್ಕೊಂಡು ಏನಾಗಿದೆ, ಅದು ಊರುಗಳಿಗೆ ದಾಳಿ ಕೊಡ್ತು ಅಂತ ಹೇಳ್ತೀವಿ. ಆ್ಯಕ್ಚುಲಿ ಅವುಗಳ ತಪ್ಪಲ್ಲ, ನಾವು ಅವು ಜಾಗಕ್ಕೆ ಬಂದಿರೋದ್ರಿಂದ ಅವು ನಮ್ಮ ಜಾಗಕ್ಕೆ ಬಂದಿದ್ದೀವಿ ಅಂತ ನಾವು ಹೇಳ್ತೀವಿ. ಬನ್ನಿ, ಇನ್ನೂ ಬೀರನ ಕಲ್ಲು ಇನ್ನು ಮೇಲೆ ಹತ್ಬೇಕು. ಸೊ ಹೋಗೋಣ ಬನ್ನಿ.
ದಿನಕ್ಕೆ ಒಂದು ಕಂಬ ಶಿಫ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ರು ಅವರು. ಒಂದೇ ದಿನಕ್ಕೆ ಶಿಫ್ಟ್ ಮಾಡಿದ್ ನೋಡಿ ಪಾಪ ಅವ್ರು ತುಂಬಾ ಖುಷಿಯಾಗಿ.
ಸೊ ಇಲ್ಲಿಗೆ ಕರೆಂಟ್ ವ್ಯವಸ್ಥೆ ಇದೆ ಸರ್ ಮೇಲೆ?
ಇದೆ ಇದೆ ದೇವಸ್ಥಾನ.
ಸೊ ಯಾವಾಗಿಂದ ಕರೆಂಟ್ ವ್ಯವಸ್ಥೆ ಮಾಡಿದ್ದೀರಾ?
ಈಗ ಒಂದು 15 ವರ್ಷದಿಂದ ಇದೆ.
ಕರೆಂಟ್ ಇದೆ, ವ್ಯವಸ್ಥೆ ಇದೆ.
ಮುಂಚೆ ಎಲ್ಲ ವೈರ್ ಎಳ್ಕೊಂಡು ಹೋಗ್ತಾ ಇದ್ದು ಇಲ್ಲಿಂದ ಕೆಳಗಿಂದ ಮೇಲಕ್ಕೆ.
ಹಾಂ ಹಾಂ ಬೆಟ್ಟಕ್ಕೆ ಹಾಂ
ವರ್ಷ ವರ್ಷ ಜಾತ್ರೆ ಏನಾದರೂ ಮಾಡ್ತಾ ಇದ್ದಾಗ ಆ ಮೇಲಕ್ಕೆ ವೈರ್ ಎಳ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ಒಂದ್ಸಲ ಬೆಸ್ಕಾಮ್ ಇದಕ್ಕೆ ನಾವು ಒಂದು ಅರ್ಜಿ ಹಾಕಿ ಈ ಥರ ದೇವಸ್ಥಾನ ಒಂದು ದೀಪ, ಬಿಳಿ ದೀಪ ಬೇಕು ಅಂತ ಕೇಳಿದೆ.
ಹಾಂ
ಅವರು ಪನವಿ ನಮ್ಗೆ ಒಪ್ಪಿ ಲೈಟ್ ಕಂಬ ವ್ಯವಸ್ಥೆನ ಮಾಡಿಕೊಟ್ರು.
ಮಾಡಿಕೊಟ್ರು. ಈ ಕರೆಂಟ್ ಯಾವಾಗಲೂ ಇರುತ್ತೆ. ಸೊ ಮಳೆಗಾಳಿಗೆ ಏನು ತೊಂದರೆ ಆಗಲ್ಲ.
ಇರುತ್ತೆ ಎನಿ ಟೈಮ್, ಏನು ತೊಂದರೆ ಇಲ್ಲ, ಎಲ್ಲ ಸೇಫ್ಟಿ ಮಾಡಿದೆ.
ಹಾಂ,
ಯಾವುದು ಎಲ್ಲೂ ಜಗ್ದೇ ಇರೋ ಥರ ಚೆನ್ನಾಗಿ ಮಾಡಿಕೊಟ್ಟಿದೆ.
ಬಟ್ ಸಾಮಾನ್ಯವಾಗಿ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಕಂಬಗಳು ತರೋದೇ ಕಷ್ಟ ಆಗುತ್ತೆ.
ಹೌದು, ಒಂದೇ ದಿವಸ ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಂದೇ ದಿನ ಶಿಫ್ಟ್ ಮಾಡಿದ್ದಾರೆ ನೋಡಿ.
ಎಲ್ಲ ಕಂಬಗಳನ್ನು ಎಷ್ಟು 9 ಲೈಟ್ ಕಂಬ.
ಒಂಬತ್ತು ಲೈಟ್ ಕಂಬಗಳನ್ನ ಒಂದೇ ದಿವಸ ಶಿಫ್ಟ್. ತುಂಬಾ ಖುಷಿ ಆಯ್ತು.
ಹಾಂ,
ನಾವು ನಿರೀಕ್ಷೆಗೂ ಮೀರಿ ಅವತ್ತು ಕೆಲಸ ನಡೀತು.
ಅದಕ್ಕೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳೋದು ಇದಕ್ಕೆ.
ಹೌದೌದು, ಒಗ್ಗಟ್ಟಿನಲ್ಲಿ ಬಲ ಇದೆ. ಜನ ಸೇರಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದು ಅದು ನಮ್ಗೆ ಅವತ್ತು ಒಂದು ಒಂದು ಸವಿನಯ ಇದು ನೆನಪದು.
ಓಕೆ ನೋಡಿ, ಯಾವತ್ತು ನಿಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮಾಡಿದಕ್ಕೆ ಇವತ್ತು ಪವರ್ ಸಪ್ಲೈ ಮೇಲವರೆಗಿದೆ.
ಹೌದು ಹೌದು
ನೋಡಿ, ಹಿಂದೆ ಎಲ್ಲ ನಾವು ನೀವು ಎಷ್ಟು ಕಷ್ಟಪಟ್ಟು ಈ ಕಂಬಗಳು ತಾಣೋದ್ರು ಅಂತ ಹೇಳಿದ್, ಹಿಂದೆ ಕೋಟೆಗಳನ್ನ ಮೇಲೆ ಕಟ್ಟಿದ್ರು, ಸಂಸಾರ ಇತ್ತು ಅಂದ್ರೆ ದಿನ ಎಷ್ಟು ಓಡಾಡ್ತಾ ಇದ್ರು, ಹೇಗಿತ್ತು ಅವರ ಮ್ಯಾನ್ ಪವರ್, ಅವ್ರ ಶಕ್ತಿ ಎಷ್ಟಿತ್ತು ಅನ್ನೋದೇ ಇದರಲ್ಲೇ ಊಹಿಸ್ಬೋದು.
ಹೌದು ಹೌದು, ಅರ್ಥ ಆಗ್ತದೆ.
ಹಿಂದೆ ಮೆಟ್ಲೇನು ಇರ್ಲಿಲ್ಲ ಸರ್,
ಇಲ್ಲ, ಮೆಟ್ಲು ಇರ್ಲಿಲ್ಲ. ಅಂದ್ರೆ ಇದೆಲ್ಲ ಅವರು ಆ ಕಾಲದಲ್ಲಿ ಮಾಡಿರೋದು, ನಾವೇನು ಮಾಡಿರೋದು.
ಮೊದಲೇ ಹಾಕಿದ್ರು.
ಅಲ್ಲಿ ಕಾಣಿಸುತ್ತೆ ನೋಡಿ ಎದುರುಗಡೆ ಎಲ್ಲ ಕೋಟೆ ಕಟ್ಟಿರೋದು, ಈ ಕಲ್ ಕಟ್ಟಡ ಹೋಗ್ತಾ ಹೋಗ್ತಾ ಆ ಥರ.
ಹಾ ಹಾ ಕೋಟೆ ಇತ್ತು ಅನ್ನೋಕ್ಕೆ ಕೆಲವು ಕೋಟೆ ಕುರುಗಳು ನೋಡಲ್ಲಿ ಕಾಣ್ಬೋದು. ಯಾಕಂದ್ರೆ ಇಲ್ಲಿ ಸಿಕ್ಕಲು ಅಥವಾ ಮೇಲೆ ಸುಲಭವಾಗಿ ಮೇಲೆ ಹತ್ತಲು ಅಂತ ಹೇಳಿ ಕೆಲವು ಕಾಂಪೌಂಡ್ ಥರ ಕೋಟೆನ ಕಟ್ಟಿದ್ದಾರೆ. ಇಲ್ಲಿ ನೋಡಿ ಕೋಟೆ ಕಾಣ್ಬೋದು. ಸೊ ಯಾಕಂದ್ರೆ ಇದು ಮೆಟ್ಲುಗಳು ಅವ್ರು ಮಾಡಿದ್ದು ಅಂತ ಹೇಳಿದ್ರು. ಈಗ ನೇರವಾಗಿ ಇಲ್ಲಿ ಹತ್ತಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ಈ ಜಾಗದಲ್ಲೇ ಅವ್ರು ಕೋಟೆ ಕಟ್ಕೊಂಡು ಇದ್ರು, ಅಥವಾ ಇಲ್ಲೊಂದು ಗೇಟ್ ಥರ ಏನೋ ಮಾಡಿದ್ರು ಅಂತ ನಾವು ಭಾವಿಸ್ಬೋದು. ಯಾಕಂದ್ರೆ ಇದೆಲ್ಲ ಸುಮಾರು 1000 ವರ್ಷಗಳ ಹಿಂದಿನ ಕತೆ ಆದ್ರಿಂದ ಇತ್ತೀಚೆಗೆ ಯಾವುದೇ ಕುರುಗಳು ಇಲ್ಲ. ಇಲ್ಲಿ ಎಂಟ್ರೆನ್ಸ್ ಇತ್ತು ಅಂತ ಕೆಲವು ಇಲ್ಲಿ ಆ ಕೋಟೆ ಇದೆ, ಜೊತೆಗೆ ಕಂಬ ನಿಂತಿ ನೋಡಿ, ಕಂಬ ಉದ್ದ ಇರೋದ್ರಿಂದ ಇಲ್ಲಿ ಎಂಟ್ರೆನ್ಸ್ ಇತ್ತು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇಲ್ಲಿಂದ ಕೆಳಗೆ ಯಾರು ಬೇಕಾದ್ರೂ ಹತ್ಬೋದಿತ್ತು, ಬಟ್ ಇಲ್ಲಿಂದ ಮುಂದೆ ಹೋಗ್ಬೇಕು ಅಂದ್ರೆ ಇಲ್ಲಿ ಸೆಕ್ಯೂರಿಟಿ ಇತ್ತು ಅಂತ ಹೇಳಿ ನಾವು ಗಮನಿಸ್ಬೋದು.
ಇದು ಸೆಕ್ಯೂರಿಟಿದು ಮನೆ ಥರ ಇತ್ತು ಇಲ್ಲಿ ಮುಂಚೆ.
ನೀವು ನೋಡಂಗಿತ್ತ?
ಅಂದ್ರೆ ಅದೆಲ್ಲ ಹೋಯ್ತದು ಹೋಗ್ತಾ.
ನಿಮ್ ಇತ್ತ ಮೊದ್ಲಿಲ್ಲಿ?
ಪಾಯ ಎಲ್ಲ ನೋಡಿದ್ದು, ಸ್ವಲ್ಪ ಮಣ್ಣು ಅವಾಗ ಎತ್ತರ ಇತ್ತು, ಈಗೆಲ್ಲ ಮಳೆ ಬಂದು ಕುಚ್ಚಿ ಹಾಳಾಗಿದೆ.
ಹಾ, ಎತ್ತರ ಇತ್ತು. ಹಾ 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 ಸೊ ಹಾಗಾಗಿ ನಾವು ಕೋಟೆ ಹೆಂಗಿತ್ತು ಅಂತ ಗಮನಿಸ್ಬೋದು.
ಹೌದು, ಹೊರಡ್ರಿ ಇಬ್ರು.
ಅದು ವಿಷಯ.
25 ವರ್ಷದ ಮುಂಚೆ ಈ ಕಂಬಿ ಹಾಕಿದ್ವಿ.
ಹಾಂ, ಇದು ಇದು ಹಾಂ ಹಾಂ ಹಾಂ
ಹಾಂ, ಮುಂಚೆ ಎಲ್ಲ ನೋಡಿ ಅಲ್ಲಿ ಕಂಬಿ ಹೊಡೆದಿದ್ದಾರೆ, ಅದೆಲ್ಲ ಆ ಕಾಲದ.
ಆ ಥರ ರಾಡ್ಗಳು. ಓಕೆ, ಹಾಂ
ಉಪಯೋಗಿಸಿ ಅವರು. ಇಲ್ಲೆಲ್ಲ ಸ್ವಲ್ಪ ಮಣ್ಣಿನ ಗುಡ್ಡೆ ಇತ್ತು, ಇಲ್ಲೆಲ್ಲ ತುಂಬ ಕ್ರಿಟಿಕಲ್ ಇತ್ತು ಹತ್ಬೇಕು ಅಂದರೆ, ಬಿಸಿಲಲ್ಲೇ ಹೋಗ್ಬೇಕು.
ಹಾಂ, ಬಿದೋಗ್ಬಾರ್ದು ಅಂತ ಆ ಥರ ಮಾಡಿದ್ರೇನೋ.
ಹಾಂ ಹೌದು, ನಾವು ಆಮೇಲೆ ಈ ಕಂಬಿ ಹಾಕಿರೋದು.
ಹ್ಞೂ ಹ್ಞೂ ಹಾಂ. ಸೊ ಇಲ್ಲಿ ನೀವು ಮೆಟ್ಲುಗಳು ನೋಡ್ಬೋದು. ಈ ಮೆಟ್ಲುಗಳು ಸಾಮಾನ್ಯವಾಗಿ ಸೌದೋಗಿರೋದು ನೋಡಿದ್ರೆ ಸೊ ಇದು ತುಂಬ ಹಳೆಯ ಒಂದು ಮೆಟ್ಲುಗಳನ್ನು ಅನಿಸುತ್ತೆ. ಬಟ್ ಇಲ್ಲಿ ಸ್ಲೋಪ್ ಆಗಿರೋದ್ರಿಂದ ಇಲ್ಲೂ ಮೆಟ್ಲು ಮಾಡಿದ್ದಾರೆ. ಬಟ್ ಆಗಲೇ ಈ ಕಡೆ ಡೌನ್ ಇರೋದ್ರಿಂದ ಕಬ್ಬಿಣದ ರಾಡ್ ಹಾಕ್ಬಿಟ್ಟು ಇಲ್ಲೊಂದು ಕಲ್ಲು ಸಹ ಇಟ್ಟಿದ್ದಾರೆ ಬಿದ್ದೋಗ್ಬಾರ್ದು. ಯಾಕಂದರೆ ನಮ್ಮ ಸ್ನೇಹಿತರಳಂಗೆ ಇದು 25 ವರ್ಷದ ಇತ್ತೀಚೆಗೆ ಹಾಕಿದ್ದು ಅಂತ ಹೇಳ್ತಾರೆ. ಅವಾಗೆ ಯಾವುದೇ ಮೆಟ್ಲಿರ್ಲಿಲ್ಲ, ಹೀಗೆ ಹತ್ಬಿಟ್ಟು ಬರಬೇಕಿತ್ತು.
ಇದೆಲ್ಲ ಕೋಟೆ ಕಟ್ಟಿರೋದು ಕಾಣ್, ಈ ಕಡೆ ಈ ಕಡೆ ಅಲ್ಲಿ ಹಿಂಗ್ ಸುತ್ತ ಇದೆ.
ಹಾಂ, ನೋಡಿ
ಇಲ್ಲಿ ನೋಡಿ ಮಡಕೆ ಚೂರುಗಳು ಗಮನಿಸಿ, ಎಷ್ಟು ಸುಮಾರಷ್ಟಿದೆ.
ನೋಡಿ ಇಲ್ಲ ನೋಡಿ ಇಲ್ಲೆಲ್ಲ ಮಡಕೆ ಚೂರುಗಳನ್ನ ನೀವು ನೋಡ್ಬೋದು, ಗಮನಿಸ್ಬೋದು. ಸೊ ಇಲ್ಲೆಲ್ಲ ವಾಸವಾಗಿದ್ರು ಅನ್ನೋಕ್ಕೆ ಈ ಮಡಕೆ ಸಾಕ್ಷಿಗಳಂತ ಹೇಳ್ಬೋದು. ಉದ್ದಕ್ಕೂ ಮಡಕೆ ಚೂರುಗಳನ್ನ ನಾವು ಕಾಣ್ಬೋದು. ಸೊ ಇದು ಕೆಳಗಡೆ ಒಂದು ಮಂಟಪ ಥರ ಒಂದು ಕಾವಲು ಕಾಯಕ್ಕಿತ್ತಂತೆ. ಸೊ ಹಾಗೆ ಮೇಲ್ ಬಂದರೆ ಇಲ್ಲೊಂದು ಸಹ ಮಂಟಪ ಥರ ಮಾಡಿದ್ದಾರೆ.
ಇದು ದ್ವಾರ ಬಾಗಿಲು ಮೇಲಕ್ಕೆ.
ಸೊ ಮೋಸ್ಟ್ಲಿ ದೇವಸ್ಥಾನದ ಕೋಟೆ.